ಕಿ, ಹೆಬ್ಬಾಳಟ್ಟಿ ಗ್ರಾಮದ ಆರಾಧ್ಯ ಬಸವೇಶ್ವರ ಮಹಾರಾಜ್ ಕಿ, ಬೋಲೋ ಜಗನ್ಮಾತಾ ಅಕ್ಕಮಹಾದೇವಿ ಮಾತಾ ಕಿ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು. ಮೇರುಗಿರಿ, ಮಂದರಗಿರಿ ಈ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನಯ್ಯ ನಿಮಗೂ ಯಮಗೂ ನಿಮ್ಮ ಶರಣರಿಗೆಲ್ಲರಿಗೂ ಬಸವಣ್ಣನೇ ದೇವರು, ಬಸವಣ್ಣನೇ ದೇವರು. ನಮ್ಮೆಲ್ಲ ದುಡಿಯುವ ಕೈಗಳಿಗೆ ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕದ ಮಂತ್ರವನ್ನು ಕೊಟ್ಟ 12ನೇ ಶತಮಾನದ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಈ ಪ್ರಪಂಚದ ಎಲ್ಲಾ ದಾರ್ಶನಿಕರನ್ನ, ಈ ನಾಡಿನ ಎಲ್ಲ ಸಂತ ಮಹಂತರನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶ್ರೀ ನಂದಿ ಬಸವೇಶ್ವರ ಈ ಮಹಾಮಂಟಪದ ಲೋಕಾರ್ಪಣಾ ಸಮಾರಂಭ ಹಾಗೂ ಎಲ್ಲ ತಾಯಂದಿರ ನೆತ್ತಿ ಮೇಲೆ ಪೂರ್ಣ ಕುಂಭದೊಂದಿಗೆ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಹಾಗೂ ಈ ಧಾರ್ಮಿಕ ಸಮ್ಮೇಳನದಲ್ಲಿ ಭಾಗವಹಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಯಲ್ಲಮ್ಮ ದೇವಿ ದೇವಸ್ಥಾನದ ಕೃಷ್ಣಯ್ಯ ಗಣ್ಯ ಹಿರೇಮಠರವರೇ, ಈಗ ತಾನೇ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ಎಲ್ಲ ಪೂಜ್ಯರಿಗೂ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನೇಕ ಗಣ್ಯ ವ್ಯಕ್ತಿಗಳೇ, ನಮ್ಮನ್ನ ನಿಮ್ಮೂರಿಗೆ ಬರಮಾಡಿಕೊಂಡಿರ್ತಕ್ಕಂತಹ ಎಲ್ಲ ಈ ಊರಿನ ಸಮಸ್ತ ಸದ್ಭಕ್ತ ಶರಣ ಶರಣೆಯರೇ, ತಾಯಂದ್ರೆ, ಮಕ್ಕಳೇ, ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿ. ಬಹುತೇಕ ಬಹಳ ವರ್ಷಗಳ ಒಂದು ಕನಸಿತ್ತು, ಹೆಬ್ಬಾಳಟ್ಟಿ ಗ್ರಾಮಕ್ಕೆ ಬರಬೇಕು ಬರಬೇಕು ಅಂತ. 2012ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಬಬಲೇಶ್ವರ ಬಹಳ ದೊಡ್ಡ ಸಮಾವೇಶ ಮಾಡಿದ್ವಿ. ಬಬಲೇಶ್ವರದಲ್ಲಿ ನಡೆದಂತ ಕಿತ್ತೂರಾಣಿ ಚೆನ್ನಮ್ಮನ ವಿಜಯೋತ್ಸವಕ್ಕೆ ಹೆಬ್ಬಾಳಟ್ಟಿ ಗ್ರಾಮಕ್ಕೂ ಬಂದು ನಿಮ್ಮೆಲ್ಲರನ್ನ ಕರಿಬೇಕೆನ್ನುವಂಥದ್ದು ಬಹಳ ಬಯಕೆ ಇತ್ತು. ಬಹುತೇಕ ಅವತ್ತು ಬರ್ಲಿಕ್ಕೆ ಆಗಲಿ ಕಾಣಿಸುತ್ತೆ. ಅವತ್ತು ಟಿಪಿನ ಹಾಕಿದ್ವಿ, ಅರ್ಜುನಿಗೆ ಈ ಕಡೆ ಎಲ್ಲ ಟಿಪಿ ಹಾಕಿದ್ವಿ. ಹೆಬ್ಬಾಳಟ್ಟಿ ಬರ್ಬೇಕು ಅನ್ನುವಂಥದ್ದು ಬಹಳ ಬಯಕೆ ಇತ್ತು. ಅದು ಸಮಯದ ಕೊರತೆಯಿಂದ ಹೆಬ್ಬಾಳಟ್ಟಿ ಬರಕ್ಕಾಗಲಿಲ್ಲ. ಅವತ್ತಿಂದ ಇವತ್ತಿನವರೆಗೂ ಎಲ್ಲೇ ಒಂದ್ ಕಡೆ ಬಬಲೇಶ್ವರ ತಾಲೂಕಿನ ಎಲ್ಲ ಹಳ್ಳಿಗೂ ಭೇಟಿ ಕೊಟ್ಟೇವಿ. ಹೆಬ್ಬಾಳಟ್ಟಿ ಒಂದು ಹೋಗಿಲ್ಲ ಹೋಗಿಲ್ಲ ಅನ್ನುವಂಥದ್ದು ಒಂದು ಮನಸ್ಸಿನ ಕಳಕಿತ್ತು.
ಆದ್ರೆ ಆ ಕೂಡಲ ಸಂಗಮನಾಥ ಆಶೀರ್ವಾದ, ಬಸವಣ್ಣನ ಕೃಪೆ, ಕೂಡಲ ಸಂಗಮದಿಂದ ಬಸವಣ್ಣ ನಮ್ಮನ್ನ ನಿಮ್ಮೂರಿಗೆ ಇವತ್ತು ಬಸವಣ್ಣನ ಗುಡಿ ಓಪನಿಂಗ್ ನಿಮ್ಮೂರಿಗೆ ಕರೆಸಿ ಆ ಬಹು ವರ್ಷಗಳ ಆಸೆಯನ್ನು ಇವತ್ತು ಈಡೇರಿಸಿದ್ದಾರೆ. ಇಲ್ಲಿ ಬಂದು ನೋಡ್ತೀನಿ ಜನಸಾಗರ ಅಂತ. ನನಗೆ ಮೊನ್ನೆ ಅಶೋಕ್ ಅವರು, ಬಂಗಾರಿ ಅವರು, ಪ್ರಧಾನಿ ಅವರೆಲ್ಲ ಕೂಡಿ ನಮ್ಮನ್ನ ಶ್ರೀಪೀಠ ಕರೆಯಕ್ಕೆ ಬಂದಿದ್ರು. ಜಗದೀಶ್ ಅವರ ಸಹೋದರ ಚಂದ್ರು ಅಂತೇಳಿ ಧಾರವಾಡದಲ್ಲಿ ಒಂದು ಕಾಲೇಜು ನಡೆಸ್ತಾರೆ. ಅವರನ್ನೇ ಫೋನ್ ಮಾಡಿದ್ರು, ಅಪ್ಪ ಹೆಬ್ಬಾಳಟ್ಟಿ ಕಾರ್ಯಕ್ರಮ ಬರ್ಬೇಕಂತೆ, 25ನೇ ತಾರೀಕು ಬೆಳಗ್ಗೆ ಆಮಂತ್ರಣ ಕೊಡ್ಲಿಕ್ಕೆ ಬರ್ತಾವಂತೆ. ಆಯ್ತು ಬರ್ತಂತ ಒಪ್ಕೊಂಡಿದ್ರು. ಈಗ ಅವರೆಲ್ಲರೂ ಕೂಡಿ ಕಾರ್ಯಕ್ರಮ ಕರೆದಾಗ ಇವತ್ತು ಬೆಳಗಿನ ಜಾವನೇ ಬರ್ಬೇಕಾಯ್ತು ನಿಮ್ಮೂರಿಗೆ. ಮೊದಲು ನಿಮ್ಮೂರಿಗೆ ಬಂದು 8 ಗಂಟೆ ಹಾಕಿದ್ರಲ್ಲ, ಫಸ್ಟ್ ನಿಮ್ಮೂರಿಗೆ ಬಂದು 10 ಗಂಟೆ ಮುಗಿಸ್ಕೊಂಡು ಆಮೇಲೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ. ಇಲ್ಲ 11 ಗಂಟೆ ನಡೀತೈತೆ, ಆರಾಮ್ ಬರ್ರಿ ಅಪ್ಪವ್ರೆ ಅಂದ್ರು. ಅದಕ್ಕೆ ನಾನೇನ್ ಮಾಡಿದೆ, ಮೂಡಲಗಿಯ ಮಹಾದೇವ ಮಹಾರಾಜ ಒಂದು ಕಾರ್ಯಕ್ರಮ ಇತ್ತು. ಅದಾದ ನಂತರ ಶಿವಾಪುರದಲ್ಲಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ, ಅದಾದ ನಂತರ ಅಳ್ಳೂರು ಹನುಮಪ್ಪನ ದೇವಸ್ಥಾನದ ಉದ್ಘಾಟನೆ. 3 ಕಾರ್ಯಕ್ರಮ ಇದೆ. 3 ಕಾರ್ಯಕ್ರಮ ಅರ್ಧ ಅರ್ಧ ಗಂಟೆ ಅರ್ಧ ಅರ್ಧ ಗಂಟೆ ಅಂತ ಮಾಡಿದ್ರು. ಅಲ್ಲಿ ನಿಮ್ಮ ಹೆಣ್ಮಕ್ಳು ಕುಂಭದ ಮೆರವಣಿಗೆ, ಅಲ್ಲಿ ಪಲ್ಲಕ್ಕಿ ಉತ್ಸವ, ಹಿಂಗೆಲ್ಲ ಇತ್ತು. ಹಾಗಾಗಿ 3 ಊರಿಗೆ ಹೋಗಿ 3 ಜಾತ್ರೆ ಮುಗಿಸ್ಕೊಂಡು ನಿಮ್ಮ ಊರಿಗೆ ಬರೋಕ್ಕೆ ಮಧ್ಯಾಹ್ನ 1 ಗಂಟೆ ಆಯಿತು. 8 ಗಂಟೆ ಬರ್ಬೇಕಾಯ್ತು, 1 ಗಂಟೆ ಆಯಿತು. ಎಲ್ಲರೂ ಫೋನ್ ಮಾಡ್ತೀವಿ, ಎಲ್ಲರ ಕೈ ಮೊಬೈಲ್, ನನ್ನ ಮೊಬೈಲ್ ಅಂತೂ ಪೂರ್ತಿ ಜಗತ್ತಿನ ತುಂಬ ಎಲ್ಲರಿಗೂ ನನ್ನ ನಂಬರ್ ಇದ್ದೇ. ಅಪ್ಪರು ಎಷ್ಟೊತ್ತಿ ಬರ್ತೀರಿ, ಎಷ್ಟೊತ್ತಿ ಬರ್ತೀರಿ ಕಾಯಕತ್ತಾರೆ. ಮನಗೋಳಿ ಗುರುಗಳು ಬಂದಾರೆ, ಕಾಕಂತ ಗುರುಗಳು ಬಂದಾರೆ, MB ಪಾಟೀಲ್ರು ಸೋದರ ಸುನೀಲ್ ಗೌಡ್ರು ಬಂದಾರೆ ಅಂತೇಳಿ ಬರ್ತಾನೆ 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 ಅಂತ ಇನ್ನೇನು ಬರದ್ರಾಗ ಕಾರ್ಯಕ್ರಮ ಕರೆದ ಅತಿಥಿಗಳು ಬಂದೋದ್ರು. ಇಲ್ಲಿ ಬಂದು ನೋಡ್ತೀನಿ, ಈ 3 ಊರು ಅಡ್ಡಾಡಿಲ್ಲ. 3 ಊರಲ್ಲಿ ಅಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನದ ಉದ್ಘಾಟನೆ ಇತ್ತು. ಅಲ್ಲಿ ಎಲ್ಲ ಅಲ್ಲಿ ಜನ ಸೇರಿದ್ರು, ಬಹಳ ಅಂದ್ರೆ 200-300 ಮಂದಿ. ನಾನು ಇಲ್ಲಿ ಅಷ್ಟೇ ಬಿಡಪ್ಪ ಅನ್ಕೊಂಡಿದ್ದೆ. ಇಲ್ಲಿ ನೋಡ್ತೀವಿ, ಇದು ಕೇವಲ ಜಾತ್ರೆ ಅಲ್ಲ, ಇದು ಭಕ್ತರ ಮಹಾ ಸುನಾಮಿನೇ ಇವತ್ತು ಹೆಬ್ಬಾಳಟ್ಟಿ ಗ್ರಾಮದಲ್ಲಿ ಬಂದು ಆವರಿಸಿಕೊಂಡಿದೆ ಅನ್ನುವಂಥ ಮಾತು ನನಗೆ ಸಿಗ್ತದೆ. ಹಾಗಾಗಿ ಹೆಬ್ಬಾಳಟ್ಟಿ ಗ್ರಾಮದ ನಿಮ್ಮೆಲ್ಲರ ಭಕ್ತಿ ಸುಮಾರು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಮನೆ ಬಂದು ಹೇಳ್ತೀನಿ, ಯಾರೋ ಹಿರಿಯರು ಮಾಡಿದ್ದು ಅಂತೇಳಿ ನನಗೆ ಅನ್ಸುತ್ತೆ. ನಿಮ್ಮ ಭಕ್ತಿ, ಈ ರೀತಿಯಾಗಿರ್ತಕ್ಕಂಥ ಪರಿಸರ, ನಾವು ಕೂಡಲ ಸಂಗಮದಿಂದ ಬಂದಿದ್ದು, ನೀವೆಲ್ಲ ಕೊಳ್ಳಾಗ ಬಸವ ಶಾಲೆ, ಕೈಯಲ್ಲಿ ಬಸವ ಧ್ವಜ, ಇದೆಲ್ಲದನ್ನು ಹಿಡ್ಕೊಂಡು ನೋಡಿದ್ರೆ ಬಹುತೇಕ ನಿಮ್ಮ ಹೆಬ್ಬಾಳಟ್ಟಿ ಊರು ಇದು ಸಾಮಾನ್ಯ ಊರಲ್ಲ. 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿ ಆದಮೇಲೆ ಬಸವನ ಬಾಗೇವಾಡಿಯವರು ಕೂಡಲ ಸಂಗಮಕ್ಕೆ ಬಂದ ಮೇಲೆ, ಇಲ್ಲಿಂದ ಕೂಡಲ ಸಂಗಮಕ್ಕೆ ಹೋದ್ಮೇಲೆ, ಮತ್ತೆ ಕಲ್ಯಾಣಕ್ಕೆ ಹೋದ್ಮೇಲೆ ಕಲ್ಯಾಣದಲ್ಲಿ ಪ್ರಧಾನಮಂತ್ರಿಯಾಗಿ ಕಲ್ಯಾಣದ ಕ್ರಾಂತಿ ಮಾಡಿಕೊಂಡು ಕೂಡಲ ಸಂಗಮಕ್ಕೆ ಹೋಗ್ಬೇಕಾದ್ರೆ ಬಹುತೇಕ ನಿಮ್ಮ ಹೆಬ್ಬಾಳಟ್ಟಿ ಬಂದು ಪಾದ ಇಟ್ಟು ಹೋಗಿದ್ರೆ ಕಾಣಿಸುತ್ತೆ. ಅದರ ಪುಣ್ಯದ ಫಲ ಇವತ್ತು ಹೆಬ್ಬಾಳಟ್ಟಿ ಗ್ರಾಮದಲ್ಲಿ ಆ ಬಸವ ಕೃಪೆಯಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲರ ಭಕ್ತಿಯ ಮೂಲಕವಾಗಿ ಈ ಊರಲ್ಲಿ ಬಸವಣ್ಣವರ ಒಂದು ದೇವಸ್ಥಾನವನ್ನು ಕಟ್ಟುವುದರ ಮೂಲಕವಾಗಿ ಆ ಪರಂಪರೆ ಇವತ್ತವರೆಗೂ ಉಳಿಸ್ಕೊಂಡ್ ಬಂದಿರಿ. ಸಣ್ಣದಾಗಿರ್ತಕ್ಕಂಥ ದೊಡ್ಡದಾಗಿ ಕಟ್ಟಿದೆ. ಅದಕ್ಕೇನಂತ ಯಾವ್ದೋ ಒಂದು ಸಂಬಂಧ ಅಂತ, ಆ ಸಂಬಂಧ ನಿಮ್ಮನ್ನು ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗೆ ಮಾಡಿಕೊಟ್ಟಿದೆ. ಇವತ್ತು ಕರ್ನಾಟಕದಲ್ಲಿ ಬಹಳ ದೊಡ್ಡ ದೊಡ್ಡ ಮಹಾತ್ಮರಾಗಿದ್ದಾರೆ ಕರ್ನಾಟಕದಲ್ಲಿ, ಒಟ್ಟಾರೆ ಇಡೀ ಪ್ರಪಂಚದಲ್ಲಿ, ಇಡೀ ಜಗತ್ತಿನಲ್ಲಿ. ಒಂದ್ಸಾರಿ ಅಮೆರಿಕ ಅಧ್ಯಕ್ಷ ಭಾರತಕ್ಕೆ ಬಂದ್ಬಿಟ್ಟು ನೇರವಾಗಿ ರಾಷ್ಟ್ರಪತಿ ಭವನಕ್ಕೆ ಹೋಗ್ಲಿಲ್ಲ. ಭಾರತಕ್ಕೆ ಬಂದಾಗ ಫ್ಲೈಟ್ ಇಳಿದು, ವಿಮಾನ ಇಳಿದು ಬಿಟ್ಟು ನೇರವಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಭೂಮಿಗೆ ನಮಸ್ಕಾರ ಮಾಡ್ತಾನೆ. ತನ್ನ ಶೂವನ್ನ ಬಿಚ್ಚಿಟ್ಟು ಭೂಮಿಗೆ ನಮಸ್ಕಾರ ಮಾಡ್ತಾನೆ. ಭೂಮಿಗೆ ನಮಸ್ಕಾರ ಮಾಡಿಬಿಟ್ಟು ಮತ್ತೆ ಕಾರ ಕುತ್ಕೊಂಡು ನೇರವಾಗಿ ಭಾರತದ ರಾಯಭಾರ ಕಚೇರಿಗೆ ಅಥವಾ ರಾಷ್ಟ್ರಪತಿ ಭವನಕ್ಕೆ ಹೋಗ್ಲಿಲ್ಲ. ತನ್ನ ಡ್ರೈವರ್ಗೆ ಹೇಳ್ತಾನೆ, ಇಲ್ಲಪ್ಪ ಒಂದು ಕ್ಷಣ ಈ ಏರ್ಪೋರ್ಟ್ ಹತ್ತಿರ ಇರತಕ್ಕಂಥ ಕೆಲವು ಹಳ್ಳಿಗಳಿಗೆ ಕರ್ಕೊಂಡು ಹೋಗುವ ಅಂತೇಳಿ. ಅವನಿಗೆ ಆಶ್ಚರ್ಯ ಆಗುತ್ತೆ, ಇವ್ರು ಅಮೆರಿಕ ಅಧ್ಯಕ್ಷದನೆ, ಅಧ್ಯಕ್ಷರಾಗಿ ಬಂದು ಫ್ಲೈಟ್ ಹಿಡಿದ ಮೇಲೆ ಇಲ್ಲಿ ಭೂಮಿಗೆ ಮಂಡಿ ಹೂರು ನಮಸ್ಕಾರ ಮಾಡ್ತಾನೆ, ಅದಾದ ಹಳ್ಳಿ ಕರ್ಕೊಂಡು ಹೋಗಂತಾರಲ್ಲಪ್ಪ ಅಂತಂದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಕೊನೆ ಹಳ್ಳಿಗೆ ಹೋಗ್ತಾರೆ. ಹಳ್ಳಿಗೆ ಹೋದ ನಂತರ ಆ ಹಳ್ಳಿಯ ಭೂಮಿಗೂ ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡ್ಕೊಂಡು ಆಮೇಲೆ ತನ್ನ ರಾಯಭಾರಿ ಕಚೇರಿಗೆ, ತನ್ನ ರಾಷ್ಟ್ರಪತಿ ಭವನಕ್ಕೆ ಹೋಗ್ತಾನೆ. ಅದಾದ್ಮೇಲೆ ಮರುದಿನ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ನೀವು ಬಹಳ ದೊಡ್ಡ ದೇಶದ ಪ್ರಧಾನಮಂತ್ರಿಗಳು, ಭಾರತಕ್ಕೆ ಮೊದಲ ಬಾರಿಗೆ ಬಂದಿರಿ, ಬಂದ ಮೇಲೆ ಈ ಭೂಮಿಗೆ ಬಂದ ತಕ್ಷಣ, ಫ್ಲೈಟ್ ಇದ್ದಿದ ತಕ್ಷಣ ಈ ಭೂಮಿಗೆ ಯಾಕೆ ನಮಸ್ಕಾರ ಮಾಡಿದ್ರಿ ಅಂತ ಕೇಳ್ತಾರೆ. ಇಲ್ಲ, ಯಾಕೆ ನಮಸ್ಕಾರ ಮಾಡಿದಪ್ಪ ಅಂತಂದ್ರೆ, ಇಡೀ ಜಗತ್ತಿನಲ್ಲಿ ಯಾವ ದೇಶದಲ್ಲಿ ಇರ್ಲಾರದಷ್ಟು ಆಧ್ಯಾತ್ಮಿಕ ಶಕ್ತಿ, ಯಾವ ದೇಶದಲ್ಲಿ ಇರ್ಲಾರದಷ್ಟು ದಾರ್ಶನಿಕರು ಮಹಾತ್ಮರು ಈ ಭಾರತ ದೇಶದಲ್ಲಿ ಜನ್ಮ ತಳೆದು ಅದಕ್ಕೋಸ್ಕರ ಈ ಭಾರತಕ್ಕೆ ನಮಸ್ಕಾರ ಮಾಡಿದ್ದಾನೆ ಅಂತ ಹೇಳಿ. ಆಯ್ತು, ನಿಮ್ಮ ವಿಶಾಲವಾದ ಗುಣವನ್ನು ಬಹಳ ಸಂತೋಷ ಆಯ್ತು. ಹಳ್ಳಿಗೆ ಹೋಗಿ ಹಳ್ಳಿ ಒಳಗಿರ್ತಕ್ಕಂಥ ಭೂಮಿನ ಯಾಕೆ ನಮಸ್ಕಾರ ಮಾಡಿದ್ರಿ ಅಂತ ಕೇಳ್ತಾನೆ. ಆಗ ಅಮೆರಿಕ ಅಧ್ಯಕ್ಷ ಹೇಳ್ತಾನೆ, ಇಡೀ ಪ್ರಪಂಚದಲ್ಲಿ ನಾವೆಲ್ಲಾ ದೇಶದವರು ಒಂದೊಂದು ಉದ್ಯಮಕ್ಕೆ ಹೆಸರಾಗಿದ್ದೀವಿ. ನಾವು ಅಮೆರಿಕ ಎನ್ನುವಂತ ರಾಷ್ಟ್ರ ಇವತ್ತು ಯಂತ್ರೋಪಕರಣಗಳು ಮಾಡೋದ್ರ ಮೂಲಕವಾಗಿ, ದೊಡ್ಡ ದೊಡ್ಡ ಕೈಗಾರಿಕೆಗಳು ಮಾಡೋದ್ರ ಮೂಲಕ ಹೆಸರಾಗಿದೆ. ಪಕ್ಕದ ಜಪಾನ್ ಮತ್ತು ಜರ್ಮನ್ ದೇಶ ಆಟೋಮೊಬೈಲ್ ಉತ್ಪಾದನೆಗೆ ಹೆಸರನ್ನು ಮಾಡಿದೆ. ಈ ಕಡೆ ಅರಬ್ ಕಂಟ್ರಿಗಳು ತೈಲ ಉತ್ಪನ್ನಗಳಿಗೆ ಹೆಸರನ್ನು ಮಾಡಿದೆ. ಆದರೆ ಇಡೀ ಪ್ರಪಂಚಕ್ಕೆ ಅನ್ನವನ್ನು ಕೊಡುವಂತ ದೇಶ ಅದು ಕೇವಲ ಭಾರತ ದೇಶ. ಆ ಭಾರತ ದೇಶದ ಜನರಿಗೆ ಅನ್ನವನ್ನು ಕೊಡುವಂತ ಮಣ್ಣು ಎಲ್ಲಿದೆಯಪ್ಪ ಅಂದ್ರೆ ನಮ್ಮ ಹಳ್ಳಿಗಳಲ್ಲಿ ಮಾತ್ರ ಇದೆ. ಹಾಗಾಗಿ ಹಳ್ಳಿಯ ಭೂಮಿಗೆ, ಭೂತಾಯಿಗೆ ಒಂದ್ಸರಿ ನಮಸ್ಕಾರ ಮಾಡಿದ್ದೀನಿ ಅಂತ ಮಾತನ್ನ ಅಮೆರಿಕ ಅಧ್ಯಕ್ಷ ಹೇಳ್ತಾನೆ. ಇದೆಲ್ಲವನ್ನ ನೆನಪಿಸಿಕೊಂಡಾಗ, ಎಲ್ಲ ನೆನಪಿಸಿಕೊಂಡಾಗ ನಮ್ಮ ಭಕ್ತಿ ಎಲ್ಲಿದೆಯಪ್ಪ ಅಂದ್ರೆ ಹಳ್ಳಿಗಳಲ್ಲಿ ಜೀವಂತವಾಗಿದೆ. ಅದರಲ್ಲಿ ಕರ್ನಾಟಕವನ್ನ ನಾವೆಲ್ಲ ನೆನಪಿಸಿಕೊಂಡಾಗ, ಕರ್ನಾಟಕದ ಇತಿಹಾಸವನ್ನು ಗಮನಿಸಿದಾಗ, ಭಾರತ ದೇಶದಲ್ಲಿ ಹೆಂಗೆ ಎಷ್ಟೋ ಜನ ಲಕ್ಷಾಂತರ ಸಾಧು ಸಂತರು ಮಹಾತ್ಮರಲ್ಲ, ಹಂಗೆ ನಮ್ಮ ಕರ್ನಾಟಕದಲ್ಲಿ ಸಹ ಭಕ್ತಿಗೆ ಹೆಸರಾಗಿರ್ತಕ್ಕಂಥ ಭೂಮಿ. ಇಲ್ಲಿ ಎಲ್ಲಿ ನೋಡಿದ್ರು ಮಹಾತ್ಮರದಲ್ಲಿ, ಯಾವುದೇ ಜಿಲ್ಲೆಗೆ ಹೋದ್ರು ಒಬ್ಬರು ಮಹಾತ್ಮರು ಇಲ್ದಿರ್ತಕ್ಕಂಥ ಜಿಲ್ಲೆಗಳೇ ಇಲ್ಲ. ಯಾವುದೇ ತಾಲೂಕು ತೆಗೆದುಕೊಂಡು ಬಿಜಾಪುರ ಜಿಲ್ಲೆ ಬಂದ್ರೆ ವಿಶ್ವಗುರು ಬಸವಣ್ಣವರಿಗೆ ಜನ್ಮ ಕೊಟ್ಟಂತ ಪುಣ್ಯ ಭೂಮಿ ನಮ್ಮ ವಿಜಯಪುರ ಜಿಲ್ಲೆ. ಬಹಳ ಜನ ಶರಣರ ಭೂಮಿ ಕೊಟ್ಟಿದೆ. ಇದೇ ನಿಮ್ಮ ಪಕ್ಕದ ಶೇಗುಣಸಿಗೆ ಹೋದ್ರೆ ಸಮಗಾರ ಹರಳಯ್ಯ ಮಹಾಶರಣ ಹರಳಯ್ಯ ಕುಂಡ ಈಗಲೂ ಸಹ ಅಲ್ಲಿದೆ ಅನ್ನೋದನ್ನು ಕೇಳುವುದು. ಇದೇ ನಿಮ್ಮ ಬಬಲೇಶ್ವರ ಲಿಂಗೈಕ್ಯ ಶಾಂತಿರು ಮಹಾಸ್ವಾಮಿಗಳು, ಇತ್ತೀಚೆಗೆ ಲಿಂಗೈಕ್ಯ ಇರತಕ್ಕಂಥ ನಡೆದಾಡೋ ದೇವರು ಸಿದ್ದೇಶ್ವರಪ್ಪನವರು ಜನ್ಮ ಕೊಟ್ಟಿರ್ತಕ್ಕಂಥ ಭೂಮಿ ನಮ್ಮ ವಿಜಯಪುರ ಜಿಲ್ಲೆ. ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ಕಡೆ ಶರಣರು ಜನ್ಮ ತಾಳಿದ್ದಾರೆ. ಇನ್ನು ಪಕ್ಕದ ಬಾಗಲಕೋಟೆ ಜಿಲ್ಲೆಗೆ ಹೋದ್ರೆ ಕೂಡಲ ಸಂಗಮ ವಿಶ್ವಗುರು ಬಸವಣ್ಣವರಿಗೆ ವಿದ್ಯೆಯನ್ನು ಕೊಟ್ಟಂತ ಸ್ಥಳ. ಬಸವಣ್ಣರು ಬಂದು ಅಲ್ಲಿಯೇ ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಳ. ಒಂದು ಕಡೆ ಮಹಾಕವಿ ಚಕ್ರವರ್ತಿ ರನ್ನನಿಗೆ ಜನ್ಮ ಕೊಟ್ಟಂತ ಭೂಮಿ ಮುಧೋಳ. ಒಂದು ಕಡೆ ಇಡೀ ಭರತಖಂಡದಲ್ಲಿ ಕಾವೇರಿಯಿಂದ ಅಪ್ ಟು ನರ್ಮದಾವರೆಗೆ ಇಡೀ ದೇಶವಾಡ್ತಕ್ಕಂಥ ನಮ್ಮ ಬಾದಾಮಿ ಚಾಲುಕ್ಯರ ಮಹಾದೊಡ್ಡ ಚಕ್ರವರ್ತಿ ವಿಕ್ರಮಾದಿತ್ಯನ ಕೊಟ್ಟಂತ ಬಹಳ ದೊಡ್ಡ ಪುಲಕೇಶಿಯನ್ನು ಕೊಟ್ಟ ಅವನಿಗೆ ದಕ್ಷಿಣ ಪಥೇಶ್ವರನ ಕರೀತಾರೆ. ನಮ್ಮ ಬಾದಾಮಿ ಚಾಲುಕ್ಯರ ರಾಜರು ಬಹುತೇಕ ಅಷ್ಟು ದೊಡ್ಡ ಸಾಮ್ರಾಜ್ಯ ಯಾರು ವಿಸ್ತರಣೆ ಮಾಡಿಲ್ಲ. ಅಂತ ಬಾದಾಮಿ ಚಾಲುಕ್ಯರಿಗೆ ಕೊಟ್ಟಿರ್ತಕ್ಕಂಥದ್ದು. ಹಿಂಗೆ ಯಾವ ಜಿಲ್ಲೆಗೆ ಹೋಗಿ ಯಾವ ತಾಲೂಕು ಎಲ್ಲ ಕಡೆ ಮಹಾತ್ಮರು, ಕವಿಗಳು ಮತ್ತು ದೊಡ್ಡ ದೊಡ್ಡ ರಾಜರು ಜನ್ಮ ತಾಳಿದ್ದಾರೆ. ಆದ್ರೆ ಆ ಎಲ್ಲ ಮಹಾತ್ಮರುಗಳ ದೇವರುಗಳು ಅವ್ರ ಹೆಸರಲ್ಲಿ ಯಾವುದೇ ದೇವಸ್ಥಾನ ಯಾವ ಹಳ್ಳಿಗಳಲ್ಲಿ ಬಹುತೇಕ ಇಲ್ಲ, ಬಹಳ ಕಡಿಮೆ. ಯಾವುದೇ ದಾರ್ಶನಿಕ ತಿಳ್ಕೊಳ್ರಿ, ಯಾವುದೇ ಮಹಾತ್ಮ ತಿಳ್ಕೊಳ್ರಿ. ಆದ್ರೆ ಇಡೀ ಕರ್ನಾಟಕದ ತುಂಬ ಪ್ರತಿ ಹಳ್ಳಿಗೆ ಹೋದ್ರೆ ಒಂದಾಲ್ಸ ಬಸವಣ್ಣ ಹೆಸರು ಗುಡಿ ಕಾಣ್ತೀವಿ, ಒಂದಾಲ್ಸ ಬಸವಣ್ಣ ಹೆಸರು ಗುಡಿ ಕಾಣ್ತೀವಿ, ಬಸವಣ್ಣನ ಹೆಸರಲ್ಲಿ ಊರು ಕಾಣ್ತೀವಿ, ಬಸವಣ್ಣನ ಹೆಸರಲ್ಲಿ ಪಟ್ಟಣ ಕಾಣ್ತೀವಿ. ಇದು ಎದುರು ಸಂಕೇತಪ್ಪ ಅಂತಂದ್ರೆ ಪ್ರತಿ ಹಳ್ಳಿಗಳು ರೈತಾಪಿ ಹಳ್ಳಿಗಳು, ನಮ್ಮ ರೈತ ಹುಟ್ಟಿ ಬಿತ್ತಿ ಬೆಳೆದ ಮೇಲೆ ಭೂತಾಯಿ ನಮಸ್ಕಾರ ಮಾಡ್ಬೇಕಾದ್ರೆ ಈ ಭೂಮಿಗೆ ಅನ್ನ ಕೊಡುವಂತ ಶಕ್ತಿ, ಈ ಭೂಮಿಗೆ ಜೀವ ಕೊಡುವಂತ ಶಕ್ತಿ ಇದೆ. ಆಗ ಈ ಭೂಮಿ ಸೇವೆಯನ್ನು ಮಾಡುವಂತ ದೊಡ್ಡ ಶಕ್ತಿ ಯಾವಪ್ಪ ಅಂದ್ರೆ ನಮ್ಮ ಎತ್ತುಗಳು ಅದನ್ನ ಬಸವಣ್ಣ ಎನ್ನುವಂತ ಭಕ್ತಿನ ಪೂಜೆ ಮಾಡ್ತಾರೆ. ಇನ್ನೊಂದ್ ಕಡೆ ನಮಗೆ ಹರಿವನ್ನ ಕೊಟ್ಟ, ಜ್ಞಾನ ಕೊಟ್ಟಂತ ಯಾರು? ಕಲ್ಯಾಣದ ಬಸವಣ್ಣ. ಈ ಕಾರಣಕ್ಕೋಸ್ಕರವಾಗಿ ಕಾಯಕ ಮಾಡುವಂತ ಜ್ಞಾನ ಕೊಟ್ಟಂತ ಕಲ್ಯಾಣ ಬಸವಣ್ಣ ನಮಗೆ ಹುಟ್ಟಿ ಬಿತ್ತಿ ಬೆಳೆಯುವಂತ ಭೂಮಿಗೆ ಪದಾರ್ಥ ಕೊಡ್ಲಿಕ್ಕೆ ಸಹಾಯ ಮಾಡುವಂತ ಈ ಬಸವಣ್ಣ, ಈ ಅನ್ನ ಕೊಡುವಂತ ಬಸವಣ್ಣ, ಜ್ಞಾನ ಕೊಡುವ ಬಸವಣ್ಣ, ಈ ಇಬ್ಬರ ಸಂಕೇತವಾಗಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಇವತ್ತು ಯಾವ ದಾರ್ಶನಿಕರು, ಯಾವ ಋಷಿಮುನಿಗಳು, ಯಾವ ಸಂತರ ಹೆಸರಲ್ಲಿ ಸಹ ಇವತ್ತು ದೇವಸ್ಥಾನವನ್ನು ಕಾಣೋದಿಲ್ಲ. ಆದ್ರೆ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಬಸವಣ್ಣ ಹೆಸರಿನ ಮೂರು ದೇವಸ್ಥಾನ ಕಾಣಲಿಕ್ಕೆ ಸಾಧ್ಯವಿದೆ. ಇದ್ರ ಕಾರಣಪ್ಪ ಅಂದ್ರೆ ಕಲ್ಯಾಣದ ಬಸವಣ್ಣನ ಧ್ಯಾನದ ಸಂಕೇತ, ಅನ್ನ ಕೊಡುವಂತ ಈ ಬಸವಣ್ಣ ಸಂಕೇತವಾಗಿ ಇವತ್ತು ನಮ್ಮ ಜನ ಇವತ್ತು ಸಹ ಆ ಬಸವ ಭಕ್ತಿಯನ್ನ ಮೈಗೂಡಿಸಿಕೊಂಡು ಬದುಕನ್ನ ಮಾಡ್ತಾರೆ. ಯಾಕಂದ್ರೆ ಬಸವ ಅನ್ನುವಂತ ಮಂತ್ರ ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವಮಂತ್ರ ನಿನ್ನ ಹೆಸರು ಬಸವಯ್ಯ ಮತ್ತದಕ್ಕೆ ಮಂತ್ರ ಜೀವ ಮಂತ್ರಕ್ಕೆ ಅನ್ನುವಂಥ ಮಾತನ್ನು ಜನಪದ ಹೇಳ್ತಾರೆ. ಆ ಬಸವ ಎನ್ನುವಂಥ ಭಕ್ತರ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಕಾಲ ಕಾಲಕ್ಕೆ ಮಳೆ, ಕಾಲ ಕಾಲಕ್ಕೆ ಬೆಳೆ ಇವತ್ತು ಆಗ್ತಿರ್ತಕ್ಕಂಥದ್ದು. ಹಾಗಾಗಿನೇ ಇವತ್ತು ನಾವೆಲ್ಲರೂ ಸಹ ಆ ಬಸವ ಎನ್ನುವಂಥ ಭಕ್ತಿನ ಯಾರು ಅಳವಡಿಸ್ಕೊಳ್ತಾರೋ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಟಕಗಳು ಬರ್ಲಿಕ್ಕೆ ಸಾಧ್ಯವಿಲ್ಲ. ಕುಂತರು ಬಸವಣ್ಣ, ನಿಂತರು ಬಸವಣ್ಣ, ಎದ್ರು ಬಸವಣ್ಣ, ಬಿದ್ರು ಬಸವಣ್ಣ. 12ನೇ ಶತಮಾನದಲ್ಲಿ ಮೊಸರನ್ನು ಮಾರುವಂತ ಒಬ್ಬ ಹೆಣ್ಮಗಳು ಎಲ್ಲೇ ಎಡವಿ ಕಾಲ್ಜಾರಿ ಬೀಳುವಂತ ಸಂದರ್ಭದಲ್ಲಿ ಅಲ್ಲೇ ಆ ತಾಯಿ ಬಸವ ಅನ್ಕೊಳ್ಳಿ, ಬಸವಣ್ಣವರು ಕಲ್ಯಾಣದ ಪ್ರಧಾನಮಂತ್ರಿಯಾಗಿ ಆಡಳಿತ ಮಾಡ್ತಿರ್ತಾರೆ. ಬಸವಣ್ಣನ ಭಕ್ತಿಗೆ, ಬಸವಣ್ಣ ತಾಯಿಯ ಭಕ್ತಿಗೆ ಮೆಚ್ಚಿ ಅಲ್ಲೇ ಕೈ ಮಾಡ್ತಾರೆ. ಹಾಗಾಗಿ ತಲೆ ಮೇಲಿರ್ತಕ್ಕಂಥ ಮೊಸರುಗಳಿಗೆ ಕೆಳ ಬೀಳೋದಿಲ್ಲ, ಅಲ್ಲೇ ನಿಲ್ಲುತ್ತೆ. ಇವತ್ತು ನಾವೆಲ್ಲ ಬಸವಣ್ಣನ ಕಾಣ್ತೀವಿ. ಅದು ಏನ್ ಕಾಣುತ್ತಪ್ಪ ಅಂದ್ರೆ ಬಸವಣ್ಣವರಲ್ಲಿ ಭಕ್ತರ ಮೇಲೆ ಬಹಳ ಪ್ರೀತಿ ಇತ್ತು. ಅವನ ಭಕ್ತಿಯಿಂದ ಬಸವ ಅಂದ್ರೆ ಸಾಕು, ಅವನ ಎಲ್ಲ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗ್ತವೆ ಅಂತ ಶಕ್ತಿ ಅದು ಬಸವ ಮಂತ್ರಕ್ಕೆ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದೇ ನಮ್ಮ ಪಕ್ಕದ ಜೆ ಎಚ್ ಪಟೇಲ್ ಹೆಸರುಗಳ ಕೇಳಿದ್ವಿ, ನಮ್ಮ ಕರ್ನಾಟಕ ಕಂಡಂತಹ ಅಪ್ರತಿಮ ಮುಖ್ಯಮಂತ್ರಿಗಳು ಅಂತ. ಬಹುತೇಕ ಜೆ ಎಚ್ ಪಟೇಲ್ ಏನಾದರೂ ಈ ನಾಡಿನಲ್ಲಿ ಇನ್ನೂ ಬದುಕಿದ್ರೆ ಈ ದೇಶದ ಪ್ರಧಾನಿ ಆಗುವಷ್ಟು ಮಟ್ಟಿಗೆ ದೊಡ್ಡ ವ್ಯಕ್ತಿತ್ವ ಇತ್ತು ಜೆ ಎಚ್ ಪಟೇಲ್. ಬಹಳ ದೊಡ್ಡ ವ್ಯಕ್ತಿ. ನಮ್ಮ ಕೂಡಲ ಸಂಗಮನ ಅಭಿವೃದ್ಧಿ ಪಡಿಸಿರ್ತಕ್ಕಂಥವ್ರು ಜೆ ಎಚ್ ಪಟೇಲ್. ಒಡಂತ ವ್ಯಕ್ತಿತ್ವ. ಅವ್ರಿಗಿದ್ದಾಗ ವ್ಯಕ್ತಿತ್ವ ಗೊತ್ತಾಗಲಿಲ್ಲ. ಈಗ ಅವ್ರು ಹಿಂಗೆ ಕರೆದ್ರೆ ಇಡೀ ಅವ್ರನ್ನೆಲ್ಲರೂ ನೆನೆಸ್ತಾರೆ, ಪಟೇಲ್ ಇರ್ಬೇಕಾಯ್ತಪ್ಪ, ನಮ್ಮ ಪಟೇಲ್ ಇರ್ಬೇಕಾಗಿತ್ತು ಅಂತ. ಬಹಳ ದೊಡ್ಡ ವ್ಯಕ್ತಿತ್ವ. ಜೆ ಎಚ್ ಪಟೇಲ್ ಅವರ ತಂದೆ ಜಯದೇವಪ್ಪ, ಜೆ ಎಚ್ ಪಟೇಲ್ ಅವರ ತಂದೆ ಹಾಲಪ್ಪ ಪಟೇಲ್ ಅಂತೇಳಿ. ಹಾಲಪ್ಪ ಪಟೇಲ್ರವರ ತಂದೆ ಅವರ ತಾಯಿ ದಿನ ಬೆಳಗ್ಗೆ ತಕ್ಷಣ ಮನೆಗೆ ಅಡಿಗೆ ಮಾಡ್ಬೇಕಾದ್ರೆ ನಿತ್ಯ ನೂರಾರು ಜನ ದಾಸೋಹ ಮಾಡ್ತಾರೆ, ಬೇರೆ ಏನೂ ಮಾಡ್ತಿಲ್ಲ. ಕೈಯಾಗ ರೊಟ್ಟಿ ಬಡಿಬೇಕಾದ್ರೆ ಬಸವ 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 ಅಂತ ರೊಟ್ಟಿ ಬಡಿತಿದ್ರು. ಅಡಿಗೆ ಮಾಡ್ಬೇಕಾದ್ರೆ ಬಸವ ಬಸವ ಅಂತ ಅಡಿಗೆ ಮಾಡ್ತಾ ಇದ್ರು. ಎಷ್ಟೋ ಸಂದರ್ಭದಲ್ಲಿ ಆ ಮಂತ್ರ ಶಕ್ತಿಯಿಂದ ಇವತ್ತು 100 ಜನ ಬರುವಂತ ಅಡಿಗೆ ಮಾಡಿದ ತಾಯಿ, ಆ ಬರುವಂತ 100 ಜನಕ್ಕೂ 1000 ಜನ ಬಂದ್ರು ಎಲ್ಲರೂ ದಾಸೋಹ ಆಗ್ತಿತ್ತು. ನಡೆದಿರ್ತಕ್ಕಂಥ ಘಟನೆ ಇದು. ಅಂದ್ರೆ ಆ ನಿಮ್ಮೊಳಗಿರ್ತಕ್ಕಂಥ ಬಸವ ಭಕ್ತಿಗೆ ಅನ್ನ ಕೊಡುವಂತ ಶಕ್ತಿ ಇದೆ. ಎಷ್ಟು ಜನ ಬಂದ್ರು ಸಹ ದಾಸೋಹ ಮಾಡೋ ಶಕ್ತಿ ಇದೆ. ಇವತ್ತು ಉತ್ತರ ಕರ್ನಾಟಕ ಹೋದ್ರೆ, ನಮ್ಮ ದಕ್ಷಿಣ ಕರ್ನಾಟಕವನ್ನು ಗಮನ ತೆಗೆದುಕೊಂಡು ಉತ್ತರ ಕರ್ನಾಟಕ ಜನ ನೀವು ಯಾರು ಬಂದು ಹಂಗ ಕಳ್ಸೋದಿಲ್ಲ, ಎಲ್ಲರೂ ದಾಸೋಹ ಮಾಡೇ ಕಳಿಸ್ತೀನಿ. ನಿಮ್ಗೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ತೊಂದರೆ ಬರಲಿ, ಬರಗಾಲ ಬರಲಿ ಅಥವಾ ಅತಿಯಾಗಿರ್ತಕ್ಕಂಥ ಜಲಪ್ರಳಯ ಆಗಲಿ, ಜಲಪ್ರಳಯ ಆದ್ರೂ ಸಹ ನೀವು ದಾಸೋಹ ಬಿಡೋದಿಲ್ಲ, ಅತಿಯಾದ ಬರಗಾಲ ಬಂದರೂ ದಾಸೋಹ ಬಿಡೋದಿಲ್ಲ, ಬೆಕ್ಕಾದ ಬಂದ್ರು ಸಹ ನೀವು ಗಟ್ಟಿತನ ನಿಮ್ಮೊಳಗಿದೆ. ಕಾರಣ ಏನಪ್ಪ ಅಂದ್ರೆ ನಿಮ್ಮೊಳಗಿರ್ತಕ್ಕಂಥ ಆ ಭಕ್ತಿ ಇದೆಯಲ್ಲ, ಭಕ್ತಿಗೆ ಅಂತ ಕಷ್ಟ ಬರಲಿ, ಸಾವಿರ ತೊಂದರೆ ಬಂದ್ರು ಸಹ ನಿಭಾಯಿಸುವ ಶಕ್ತಿ ನಮ್ಮ ಜನಾಂಗದ, ನಮ್ಮ ರೈತಾಪಿ ಜನರಲ್ಲಿ ಆ ಒಂದು ಪದ್ಧತಿ ಇವತ್ತು ಜೀವಂತ ಇರಲಿಕ್ಕೆ ಸಾಧ್ಯ ಇದೆ. ನಮ್ಮ ಕರ್ನಾಟಕದೊಳಗೆ ಒಂದು ದೊಡ್ಡ ಸಾಹಿತ್ಯ ಆಗುತ್ತೆ, ಅವರ ಹೆಸರು RC Hiremath ಅಂತೇಳಿ. RC ಹಿರೇಮಠರು ಬಹಳ ದೊಡ್ಡ ಸಾಹಿತಿಗಳು, ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಕುಲಪತಿಗಳಾಗಿದ್ದ RC Hiremath ಹೆಸರು ಕೇಳಿರ್ಬೋದು. ಯಾರು ಧಾರವಾಡದಾಗ ಓದಿರ್ತಕ್ಕಂಥ ಹೆಸರು RC Hiremath ಹೆಸರು ಕೇಳಿರ್ಬೋದು, ದೊಡ್ಡ ಸಾಹಿತಿಗಳು. RC ಹಿರೇಮಠರವರ ತಾಯಿ RC ಹಿರೇಮಠರು ಇನ್ನೂ ಮಗು ಇದ್ದಂಥ ಸಂದರ್ಭದಲ್ಲಿ, ಮನೆಯಲ್ಲಿ ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ಅಕಸ್ಮಾತ್ ಒಂದು ನಾಗರ ಬರುತ್ತೆ. ನಾಗರ ಬಂದಾಗ ಮಗು ಅಲ್ಲ ಆಡ್ತಿರುತ್ತೆ. ಮಗು ಮೊದಲೇ ತಾಯಂದ್ರಿಗೆ ಮಗು ಕಂಡು ಪಂಚ ಪ್ರಾಣ. ಮಗು ತೊಟ್ಲಾಗ ಆಡ್ತಿರ್ಬೇಕಾದ್ರೆ ತಾಯಿ ಅಡಿಗೆ ರೊಟ್ಟಿ ಬಿಡಬೇಕಾದ್ರೆ ಕೈ ಮಾತ್ರ ರೊಟ್ಟಿ ಮಾಡಿರುತ್ತೆ, ಹೊರತು ಮನಸ್ಸಲ್ಲಿ ಎಲ್ಲಿರುತ್ತೆ, ಮಗುವಿನ ಕಡೆ. ನಮ್ಮ ಮಗು ಆಡ್ತತ್ತೋ ಏನ್ ಮಾಡುತ್ತೋ ಅಂತೇಳಿ ಅಷ್ಟು ಮಟ್ಟಿಗೆ ಮಕ್ಕಳ ಮೇಲೆ ಪಂಚ ಪ್ರಾಣ. ಅಂತ ಸಂದರ್ಭದಲ್ಲಿ ನಾಗರಾವು ಆ ಮಗುವಿನ ಹತ್ರ ಬಂದಾಗ ತಾಯಿ ಎಷ್ಟು ಮಟ್ಟಿಗೆ ಆತಂಕ ಆಗಿರ್ಬೋದು, ಭಯ ಆಗಿರ್ಬೋದು. ಆಕೆ ಏನೂ ಮಾಡೋದಿಲ್ಲ, ಅಲ್ಲೇ ಕುತ್ಕೊಂಡನೆ, ಅಲ್ಲೇ ಕುತ್ಕೊಂಡು ಧ್ಯಾನ ಮಾಡ್ತಾರೆ, ಬಸವ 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 ನನ್ನ ಮಗು ಕಾಪಾಡಪ್ಪ. ಆ ತಾಯಿಯ ಭಕ್ತಿಗೆ, ಆ ತಾಯಿಯ ಮಂತ್ರಶಕ್ತಿಗೆ ಆ ಬಂದಿರತಕ್ಕಂಥ ನಾಗರಾವು ಮಗುನನ್ನ ಕಚ್ಚಲಾರ್ದೆ ವಾಪಸ್ ಹೋಗಿರ್ತಕ್ಕಂಥದ್ದು. ಇದು ನಡೆದಿರ್ತಕ್ಕಂಥ ಘಟನೆ. ಯಾರ ಬದುಕಲಪ್ಪ ಅಂತಂದ್ರೆ ಧಾರವಾಡ ವಿಶ್ವವಿದ್ಯಾಲಯದ ಕುಲಪತಿ ಆಗಿರ್ತಕ್ಕಂಥ RC ಹಿರೇಮಠರು ಮನೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಇದೆಲ್ಲ ನಿಮ್ಗೆ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ನಮಗೆ ಬಹಳ ದೊಡ್ಡ ದೊಡ್ಡ ಮಂತ್ರ ಬರ್ಲಿಕ್ಕೂ ಏನು ಭಯ ಪಡ್ಬೇಕಾಗಿಲ್ಲ. ಅಥವಾ ಲಕ್ಷ ಗಾಯತ್ರಿ ಮಂತ್ರವನ್ನ ನಿಮಗೆ ಬರದೇ ಇದ್ರು ನೀವೇನು ಭಯ ಪಡ್ಬೇಕಾಗಿಲ್ಲ. ಸುಮ್ ಬೆಳಗ್ಗೆ ಶಿವ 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 ಅಂತಂತ, ಬಸವ ಬಸವ ಅಂತಂತ ಆನಂದವಾಗಿ ಜೀವನ ಮಾಡಿ, ಆನಂದವಾಗಿ ಬದುಕನ್ನು ಮಾಡಿ, ಯಾವುದೂ ನಿಮಗೆ ತೊಂದರೆ ಆಗಕ್ಕೆ ಸಾಧ್ಯವಿಲ್ಲ. ಅವಾಗ ಲಾಕ್ಡೌನ್ ಆಯಿತು, ಕರೋನಾ ಬಂತು, ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇವಸ್ಥಾನಗಳು ಕರೋನಾ ಸಂದರ್ಭ ಬಂದ, ನಿಮ್ಮೂರಾಗ ವರ್ಷ ಬಂದಾಗ ಕಾಣುತ್ತೆ 3 ತಿಂಗಳು. ನಮ್ಮ ಕೂಡಲಸಂಗಮ ದೇವಸ್ಥಾನ ಬಂದಾಗಿತ್ತು, ತಿರುಪತಿ ತಿಮ್ಮಾಪುರ ದೇವಸ್ಥಾನ ಬಂದಾಗಿತ್ತು. ಆದ್ರೆ ಬಸವಣ್ಣ ಕೊಟ್ಟಿರ್ತಕ್ಕಂಥ ಆ ಲಿಂಗ ಇರುವಂತ ದೇವಸ್ಥಾನ ಇದನ್ನ ಯಾರು ಲಾಕ್ಡೌನ್ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಆ ಕಾರಣಕ್ಕೋಸ್ಕರ ಹೇಳುವಂಥದ್ದು, ನಮ್ಮೊಳಗಿರ್ತಕ್ಕಂಥ ಬಸವ ಭಕ್ತಿ ಶಾಶ್ವತವಾಗಿ ನಮ್ಮ ಹೃದಯದೊಳಗೆ ನೆಲೆಗೊಂಡಪ್ಪ ಅಂತಂದ್ರೆ ನಿಮಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಸಹ ಬರ್ಲಿಕ್ಕೆ ಸಾಧ್ಯವಿಲ್ಲ, ಯಾವುದೇ ವಿಘ್ನಗಳು ಬರ್ಲಿಕ್ಕೆ ಸಾಧ್ಯವಿಲ್ಲ, ಯಾವ ತೊಂದರೆಗಳು ಬರ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಎಲ್ಲಾ ಮಂತ್ರಗಳಿರ್ತದೆ ಬಹಳ ದೊಡ್ಡದ ಮಂತ್ರ. ಬಸವಣ್ಣ ಏನ್ ಹೇಳ್ತಾರೆ, ಎಲ್ಲಾ ಮಂತ್ರಗಳು ಬಹಳ ದೊಡ್ಡದ ಮಂತ್ರ ಯಾವ್ದಪ್ಪ ಅದು ಕಾಯಕದ ಮಂತ್ರ ಅಂತ. ಆ ಕಾಯಕವೇ ಕೈಲಾಸನ ಮಂತ್ರ ಯಾರು ಅಳವಡಿಸ್ಕೊಳ್ತಾರೋ ಅವನು ಎಂದೂ ಬಡತನ ಬರ್ಲಿಕ್ಕೆ ಸಾಧ್ಯವಿಲ್ಲ. ಆ ಹಿನ್ನೆಲೆ ಒಳಗೆ ಇವತ್ತು ಹೆಬ್ಬಾಳಟ್ಟಿ ಅನ್ನುವಂಥ ಗ್ರಾಮದಲ್ಲಿ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನೀವೆಲ್ಲ ಜನ ಕೂಡಿ ಇಷ್ಟೊಂದು ಅದ್ದೂರಿಯಾಗಿರ್ತಕ್ಕಂಥ ಹಬ್ಬವನ್ನ, ಅದ್ದೂರಿಯಾಗಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನವನ್ನ ಉದ್ಘಾಟನೆ ಮಾಡೋದ್ರ ಮೂಲಕವಾಗಿ ಈ ಭಾಗ ಮತ್ತೊಮ್ಮೆ ಬಸವನಾಡನಾಗಿ ಕಟ್ಟುವ ಕೆಲಸವನ್ನ ತಾವೆಲ್ಲರೂ ಮಾಡ್ಕೊಂಡಿದ್ದು ನಿಜವಾದ ಸರ್ ಮನಸ್ಸಿಗೆ ಬಹಳ ಸಂತೋಷ ಇದೆ, ಖುಷಿ ಇದೆ. ಬಹುತೇಕ ಹೆಬ್ಬಾಳಟ್ಟಿ ಗ್ರಾಮ ಏನ ಮೀಸಲಾತಿ ಆಗ್ತದೆ ನಮ್ಮ ನಿರೂಪಕರು ತಮ್ಮ ಹೆಸರು ನಮ್ಮ ಪ್ರಶಾಂತ್ ಅವರು ನಿರೂಪಣೆ ಮಾಡ್ಬೇಕು ಹೇಳ್ತೇನೆ. ಕೂಡಲ ಸಂಗಮದಿಂದ ಬೆಂಗಳೂರು ಪಾದಯಾತ್ರೆ ಕೈಗೊಂಡಾಗ ಬಹುತೇಕ ನಿಮ್ಮ ಊರಿನ ಜನ ನಮ್ಮ ಹೋರಾಟಕ್ಕೆ ಬಂದು ಬೆಂಬಲ ಕೊಟ್ಟರು. ಕೇವಲ ಲಿಂಗಾಯತರಷ್ಟೇ ಅಲ್ಲ, ಅನ್ಯ ಸಮುದಾಯದವರು ಸಹ ಬಂದು ಬೆಂಬಲ ಕೊಟ್ಟಿದ್ದನ್ನ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತೇನಾದ್ರೂ ಕರ್ನಾಟಕದಲ್ಲಿ ಎಲ್ಲಾ ಸಮುದಾಯದವರು ಎಚ್ಚೆತ್ಕೊಂಡು ಮೀಸಲಾತಿ ಬೇಕು, ನಮಗೆ ಅನ್ಯಾಯ ಆಗಿದೆ, ಇವತ್ತು ಜಾತಿ ಗಣತಿ ಆಗಬೇಕು ಅಂತ ಇವತ್ತು ನಡೀತಿದೆ ಎಲ್ಲ ಕಡೆ. ಇದೆಲ್ಲ ಇವತ್ತು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗ್ತಿದೆಯಪ್ಪ ಅಂದ್ರೆ ಅದಕ್ಕೆ ಮೂಲ ಕಾರಣಂತಂದ್ರೆ ನಮ್ಮ ಮೀಸಲಾತಿ ಹೋರಾಟದ ಪರಿಣಾಮ ಇವತ್ತು ಎಲ್ಲಾ ಸಮಾಜಕ್ಕೆ ಇವತ್ತು ಸಾಮಾಜಿಕವಾದಂತ ನ್ಯಾಯ ಸಿಕ್ಕಿದೆ. ಅಂತಹ ಹೋರಾಟದಲ್ಲಿ ನಾ ಕರೆದಾಗ ಬಹುತೇಕ ನೀವು ನೇರವಾಗಿ ನೀವು ಬಂದು ಭೇಟಿ ಆಗದೆ ಇರ್ಬೋದು. ಅದನ್ನ ಕರೆದ ನೀವೆಲ್ಲ ಬೆಂಗಳೂರಿಗೆ ಬಂದಿರಿ, ಬೆಂಗಳೂರಿಗೆ ಬಂದಿರಿ, ಬೆಳಗಾವಿ ಬಂದಿರಿ, ಕೂಡಲ ಸಂಗಮಕ್ಕೆ ಬಂದಿರಿ, ವಿಜಾಪುರ ವಿಜಾಪುರ ಬರ್ತೀರಿ. ಮತ್ತೊಂದ್ಸಾರಿ ಬೆಳಗಾವಿ ಬಾ ಅಂದ್ರೆ ಬೆಳಗಾವಿ ಬರಕ್ಕೆ ನೀವೆಲ್ಲ ರೆಡಿ ಇದ್ದೀರಿ, ರೆಡಿ ಇದ್ದೀರಿಲ್ಲ? ಆ ಕಾರಣಕ್ಕೋಸ್ಕರವಾಗಿ ಒಟ್ಟಾರೆ ಈ ಹೋರಾಟ ಯಾವ ಕಾರಣಕ್ಕೂ ನಿಲ್ಲಲ್ಲ. ನಮ್ಮ ಮಕ್ಕಳ ಕೈಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೇವಲ ಒಂದೇ ಸಮುದಾಯ ಅಂತಲ್ಲ, ಎಲ್ಲಾ ಜನಾಂಗದ ಸಮಾನ ಬದುಕುವಂತ ಆಸೆ. ಅದೇ ಪ್ರಕಾರವಾಗಿ ನಮ್ಮ ಸಮುದಾಯಕ್ಕೂ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತೇಳಿ ನಮ್ಮ ಮಕ್ಕಳ ಕೈಯಲ್ಲಿ ಓದ್ಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಮತ್ತು ನೌಕರಿ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಆ ಒಂದು ಮೀಸಲಾತಿ ಆದೇಶ ಪತ್ರ ಎಲ್ಲಿವರೆಗೆ ನಮ್ಮ ಕೈ ಸಿಗುತ್ತೋ ಅಲ್ಲಿವರೆಗೆ ಹೋರಾಟವನ್ನ ನಿರಂತರ ಮಾಡ್ಕೊಂಡು ಹೋಗೋ ಪ್ರಯತ್ನವನ್ನ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡೋಣ. ಯಾರೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಬರಲಿ, ರಾಜಕಾರಣಿಗಳು ಬೇಕಾದ್ರೆ ಬರ್ಬೋದು, ಬೇಕಾದ್ರೆ ಹೋಗ್ಬೋದು, ಅವ್ರ ಪಕ್ಷ ಅವ್ರ ಅಧಿಕಾರ. ಅದನ್ನ ನಂಬಿರ್ತಕ್ಕಂಥ ನಾನು, ನಮ್ಮ ನಂಬಿರ್ತಕ್ಕಂಥ ನೀವು, ನಾವು ನೀವು ಮಾತ್ರ ಯಾವ ಸರ್ಕಾರ ಬರಲಿ, ಯಾವ ಮಂತ್ರಿ ಬರಲಿ, ಯಾವ ಶಾಸಕ ಬರಲಿ, ಈ ಸಮಾಜಕ್ಕೆ ನ್ಯಾಯ ಸಿಗೋವರೆಗೂ ಪ್ರಾಮಾಣಿಕ ಹೋರಾಟ ಮಾಡಿ ಸಮಾಜ ಋಣ ಕೆಲಸವನ್ನ ನಾವು ನೀವೆಲ್ಲರೂ ಕೊಟ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಆ ಹಿನ್ನೆಲೆ ಒಳಗೆ ಹೋರಾಟ ಯಾವ ಕಾರಣಕ್ಕೂ ನಿಲ್ಲಿಸಲಿಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ಒಂದು ಸಮುದಾಯದ ಹೋರಾಟವಲ್ಲ, ಈ ದೇಶಕ್ಕೆ ಅನ್ನ ಕೊಡುವಂತ ಎಲ್ಲಾ ರೈತರ ನ್ಯಾಯ ಸಿಗಬೇಕಿರೋ ಒಂದು ಹೆಸರಿಗೆ ಮಾತ್ರ ನಮ್ಮ ಸಮುದಾಯದ ಹೋರಾಟ. ಈ ದೇಶದಲ್ಲಿರ್ತಕ್ಕಂಥ ಯಾವ ರೈತರ ಮಕ್ಕಳಿಗೆ ನ್ಯಾಯ ಸಿಕ್ಕಿಲ್ಲ, ಯಾವ ರೈತರ ಮಕ್ಕಳ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಆದ್ರೆ ರೈತ ಬೆಳೆದಂತ ಬೆಳೆಗಳನ್ನ ಮಾರಾಟ ಮಾಡುವಂತ ವ್ಯಕ್ತಿ ನ್ಯಾಯ ಸಿಕ್ಕಿದೆ. ರೈತನಿಗೆ ಬೇಕಾಗಿರ್ತಕ್ಕಂಥ ಪಡಿ ಪದಾರ್ಥ ಕೊಡುವಂತಹ ಬಟ್ಟೆ ನೇಯುವಂತ ನೇಕಾರಿಗೆ, ಅವನ ಸಲಕರಣೆ ಮಾಡುವಂತ ಬಡಿಗಾರಿಗೆ, ಕಮ್ಮಾರಿಗೆ, ಎಲ್ಲಾ ಕಾಯಕಗಳ ಸಮಾಜಕ್ಕೂ ನ್ಯಾಯ ಸಿಕ್ಕಿದೆ. ಅದು ಅನ್ನ ಕೊಡುವಂತ ರೈತನಿಗೆ ಈ ದೇಶದಲ್ಲಿ ಇವತ್ತು ಸಹ ಆ ರೈತರ ಮಕ್ಕಳಿಗೆ ಓದ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಕಾಶ, ಆ ರೈತರ ಮಕ್ಕಳಿಗೆ ನೌಕರಿ ಬೇಕಾಗಿರ್ತಕ್ಕಂಥ ಅವಕಾಶಕ್ಕೆ ಇವತ್ತವರೆಗೆ ದೇಶದೊಳಗಡೆ, ರಾಜ್ಯದೊಳಗಡೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸೌಲಭ್ಯ ಸಿಕ್ಕಿಲ್ಲ. ಇವನು ಕೇವಲ ದುಡಿಬೇಕು, ಅನ್ನ ಕೊಡ್ಬೇಕು ಅಷ್ಟೇ ಬಿಟ್ರೆ ಇವನಿಗೆ ಯಾವುದೇ ರೀತಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಆದ್ರೆ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಆದಾಯವನ್ನು, ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಆದಾಯವನ್ನು ಸುಮಾರು 14,000 ಕೋಟಿ ಹೆಚ್ಚು ಆದಾಯ ಕೊಡುವಂತ ನಮ್ಮ ರೈತ ಅಂತ. ಆ ರೈತರ ಮಕ್ಕಳು ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಸಂವಿಧಾನಬದ್ಧ ಬಂದಿರತಕ್ಕಂಥ ಯಾವುದೇ ಸವಲತ್ತು ಮತ್ತು ಸೌಲಭ್ಯಗಳು ಸಿಕ್ಕಿಲ್ಲ. ಆ ಉದ್ದೇಶಕ್ಕೋಸ್ಕರವಾಗಿ ಸಮಾಜ ಎನ್ನುವಂತ ನೆಪ ಮಾತ್ರ. ಅದು ಹಿಂದಿನ ಉದ್ದೇಶ ಏನಪ್ಪ ಅಂದ್ರೆ ಈ ದೇಶ ಇರ್ತಕ್ಕಂಥ, ಈ ನಾಡಿನಿರ್ತಕ್ಕಂಥ ಎಲ್ಲಾ ರೈತರ ಮಕ್ಕಳು ಸಹ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಆಶಯಗಳು, ಅವ್ರು ಕೊಟ್ಟಂತ ಸಾಮಾಜಿಕವಂತ ಅವಕಾಶಗಳು ಎಲ್ಲರೂ ಸಿಗ್ಬೇಕೆನ್ನುವಂಥದ್ದು ನಮ್ಮೆಲ್ಲರ ಹೋರಾಟದ ಮೂಲ ಉದ್ದೇಶ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಹೆಬ್ಬಾಳಟ್ಟಿ ಗ್ರಾಮ ಜನತೆ ನೀವೆಲ್ಲರೂ ಸಹ ಬಂದಿದ್ರಿ, ಹೋಗಿದ್ರಿ. ಅದು ಎಲ್ಲಾ ಊರಿಗೆ ಬಂದು ನಾನು ಧನ್ಯವಾದ ಹೇಳಿದ್ದೆ. ಯಾರ್ಯಾರು ನಮ್ಮ ಹೋರಾಟಕ್ಕೆ ಬಂದಾರಲ್ಲ, ಆ ಎಲ್ಲಾ ಬಂದಂತ ಹೋರಾಟಗಾರರು ಹೋಗಿ ಶರಣ ಶರಣಾರ್ಥಿ ಅಂತ ಹೇಳಿ ನಾನು ಧನ್ಯವಾದ ಹೇಳಿದ್ದೆ. ಅದು ಹೆಬ್ಬಾಳಟ್ಟಿ ಬರ್ಲಿಕ್ಕೆ ಸಂದರ್ಭ ಕೂಡಲಿಲ್ಲ. ಈ ನೆಪದೊಳಗಡೆ ನೀವೆಲ್ಲರೂ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಬಂದು ಬೆಂಬಲ ಕೊಟ್ಟಿದ್ದಕ್ಕೆ ಮುಂದೆ ಸಹ ನಿಮ್ಮ ಊರಿನ ಬೆಂಬಲ ಸದಾ ಇರ್ಲಿ ಅಂತ ಹೇಳ್ತಾರೆ. ನಿಮ್ಮ ಶ್ರೀಪೀಠದ ವತಿಯಿಂದ ಶರಣಾರ್ಥಿ ಸಲ್ಲಿಸ್ತಾ ಇವತ್ತು ಈ ಊರಿನ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ನಿಮ್ಮೆಲ್ಲರೂ ನೋಡುವಂತ, ನಿಮ್ಮ ಜೊತೆ ಕೆಲವು ವಿಚಾರಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹೆಬ್ಬಾಳಟ್ಟಿ ಗ್ರಾಮದ ಎಲ್ಲ ಸದ್ಭಕ್ತರಿಗೂ ಶರಣ ಶರಣಾರ್ಥಿ ಅರ್ಪಿಸುತ್ತಾ, ಮತ್ತೆ ನಾವು ಕರೆದಾಗ ನೀವು ಬರ್ರಿ, ನೀವು ಕರೆದಾಗ ನಾವು ಬರ್ತೇವೆ. ಇನ್ನು ಕಾಯಂ ಇನ್ನು ಹೆಬ್ಬಾಳಟ್ಟಿ ಒಂದ್ಸರಿ ಬಂದಿಲ್ಲ, ನಿಮ್ಮ ಊರಿನ ಸಂಪರ್ಕ ಮೇಲೆ ಕಾಯಮು. ಯಾವುದೇ ಕೇವಲ ದೇವಸ್ಥಾನ ಉದ್ಘಾಟನೆ ಅಷ್ಟೇ ಅಲ್ಲ, ನಿಮ್ಮ ಕಷ್ಟ, ನಿಮ್ಮ ನೋವು, ನಿಮ್ಮ ಏನೇ ತೊಂದರೆ ಬರಲಿ, 24 ಗಂಟೆ ಫೋನ್ ಮಾಡ್ರಿ. ನನ್ನ ಕೈಲಾದ ನಿಮ್ಮ ಕಷ್ಟಕ್ಕೆ ಸ್ಪಂದಿಸುವ ಕೆಲಸವನ್ನ ಕೂಡಲ ಸಂಗಮ ಸ್ವಾಮಿಗಳ ನಮ್ಮ ಜೊತೆಗೆ ಮಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕಂದ್ರೆ ಗುರುಗಳಂತಂದ್ರೆ ಕೇವಲ ಮದುವೆ ಬರಬೇಕು, ಗೃಹ ಶಾಂತಿ ಬರಬೇಕು, ಆಶೀರ್ವಾದ ಕೊಟ್ಟು ಅಷ್ಟಕ್ಕೆ ನಮ್ಮನ್ನು ಬಳಕೆ ಮಾಡ್ಕೊಳ್ಳೋದು. ನಿಮ್ಮ ಊರಿನ ರೈತರ ಸಮಸ್ಯೆ ಇರಲಿ, ನೀರಾವರಿ ನೀರಿನ ಸಮಸ್ಯೆ ಇರಲಿ, ಅಥವಾ ಯಾವುದೇ ಸರ್ಕಾರ ಸಮಸ್ಯೆಗಳು ಏನೇ ಇರಲಿ, ಅಥವಾ ಯಾವುದೋ ಒಬ್ಬ ಬಡ ವ್ಯಕ್ತಿಗೆ ಅನ್ಯಾಯವಾದ ಸಹ ನೀವು ಫೋನ್ ಮಾಡ್ರಿ, ನಾನು ಕೈಲಾದಷ್ಟು ಬಂದು ನಿಮ್ಮ ಕಷ್ಟ ನಿಮ್ಮ ನೋವಿನ ಜೊತೆಯಲ್ಲಿ ಇರ್ತೀನಿ. ಹಾಗಾಗಿ ಒಳ್ಳೇದಕ್ಕೂ ನಮ್ಮನ್ನು ಕರೀರಿ, ನಿಮ್ಗೆ ಅನ್ಯಾಯವಾದಾಗ ನಮ್ಮನ್ನು ಕರೀರಿ, ಎಲ್ಲದಕ್ಕೂ ನಾನು ನಿಮ್ಮ ಜೊತೆಗೆ ಇರ್ತೀನಿ ಎನ್ನುವಂತ ಮಾತನ್ನು ಮತ್ತೊಮ್ಮೆ ನಮ್ಮ ಹೆಬ್ಬಾಳಟ್ಟಿ ಗ್ರಾಮದ ಎಲ್ಲ ನಮ್ಮ ಸಮಸ್ತ ಸದ್ಭಕ್ತ ಮಹಾಶಯರಿಗೆ ಮೂಲಕ ತಿಳಿಸ್ತಾ, ಈ ಒಂದು ವೇದಿಕೆ ಮೇಲೆ ನಮ್ಮ ಚಿಕ್ಕ ಹಿರೇಮಠವರು ಬಂದು ಭಾಗವಹಿಸ್ತಾರೆ, ಅನೇಕ ಭಾಗವಹಿಸ್ತೀರಿ, ತಾವೆಲ್ಲರೂ ಬಂದಿರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಯಾವತ್ತು ಈ ಬಸವಣ್ಣ ದೇವಸ್ಥಾನ ಏನು ಇವತ್ತು ಲೋಕಾರ್ಪಣೆ ಮಾಡಿದಿರಿ, ಬಸವಣ್ಣ ಎಂತ ಶಕ್ತಿ ಕೊಡ್ತಾನಪ್ಪ ಅಂದ್ರೆ ಯಾವತ್ತು ನಿಮ್ಮ ಊರಿಗೆ ಯಾವುದೇ ಕಾರಣಕ್ಕೂ ಬರಗಾಲ ಬರಬಾರ್ದು. ಯಾವತ್ತು ಇದು ಊರು ಬರಮುಕ್ತ ಹೆಬ್ಬಾಳಟ್ಟಿ ಗ್ರಾಮವಾಗಿ ಅಂತ ಸಮೃದ್ಧಿಯಾಗಿರ್ತಕ್ಕಂಥ ಮಳೆ ಬೆಳೆ ಕೊಟ್ಟು ಭಗವಂತ ಈ ಊರನ್ನು ಉದ್ಧಾರ ಮಾಡಲಿ ಅಂತ ಮತ್ತೊಮ್ಮೆ ಬಸವಣ್ಣನ ಪ್ರಾರ್ಥನೆ ಮಾಡಿ ಎರಡು ಮಾತು ಮುಗಿಸ್ತೀನಿ. ಜೈ ಬಸವೇಶ, ಭಾರತ ದೇಶ.